ಪ್ರತಿಯೊಬ್ಬ ಭಾರತೀಯರ ಪಾಲಿಗೆ ನಿನ್ನೆಯ ವಿಶ್ವಕಪ್ ಜೀವನದಲ್ಲಿ ಮರೆಯೋಕ್ಕಾಗ್ದಲೇ ಇರುವಂಥ ಒಂದು ಗೆಲುವನ್ನು ತಂದುಕೊಟ್ಟ ಟೀಮ್ ಇಂಡಿಯಾಕ್ಕೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಮೊದಲ ಇನ್ನಿಂಗ್ಸ್ನಲ್ಲಿ ಕೊಹ್ಲಿ ಕೊಟ್ಟಂತಹ ಅಮೋಘ ರನ್ನು, ಮೊದಲೇ ನುಡಿದಿದ್ದಂತಹ ರೋಹಿತ್ ಶರ್ಮಾ ಹಾಗೂ ನಮ್ಮ ಕನ್ನಡಿಗ ದ್ರೋಣಾಚಾರ್ಯ ರಾಹುಲ್ ದ್ರಾವಿಡ್, ದೇವರ ಆಟ ದೇವರ ರೂಪ, ಅವರ ಕ್ರಿಕೆಟ್ ಇನ್ನಿಂಗ್ಸ್ ಅನ್ನೋದು ಫೈನಲ್ನಲ್ಲಿ ಕಾತುರದಿಂದ ಕಾಯ್ತಿದ್ದೀವಿ. ಅವರು ನಮಗೆ ತಂದು ಕೊಡ್ತಾರೆ ಆ ಖುಷಿನ, ಆ ನೋ ಆ ಖುಷಿಯ ನೋಟವನ್ನು ನಿಮಗೆಲ್ಲ ಉಣಬಡಿಸ್ತಾರೆ ಅಂತ ಹೇಳಿ ಮುಂಚಿತವಾಗಲೇ ಪ್ರಿಡಿಕ್ಷನ್ ಮಾಡಿದರು ನಾಯಕ ರೋಹಿತ್ ಶರ್ಮಾ ಹಾಗೂ ನಮ್ಮ ಕನ್ನಡಿಗ ದ್ರೋಣಾಚಾರ್ಯ ಅಂತಲೇ ಹೇಳಬಹುದಾದ ನಮ್ಮ ರಾಹುಲ್ ದ್ರಾವಿಡ್ ಅವರು. ಸೊ ಕೊನೆಗದನ್ನು ನಿಜ ರೂಪವಾಗಿ ಸಾಧಿಸಿದ್ರು. ಬೂಮ್ರಾ ಮಾಡಿದಂಥ ಬೌಲಿಂಗು, then ನಮ್ಮ ಹಾರ್ದಿಕ್ ಪಾಂಡ್ಯ ಕೊನೆಗೆ ತಂದುಕೊಟ್ಟಂತಹ ಕಮ್ ಬ್ಯಾಕ್, ಅದನ್ನು ಎಕ್ಸ್ಟ್ರಾಡಿನರಿ. ಅದೇ ರೀತಿ ನಮ್ಮ ಸೂರ್ಯಕುಮಾರ್ ಯಾದವ್ ಹಿಡಿದಂತಹ ಅದ್ಭುತ ಕ್ಯಾಚು, ಅದೊಂಥರ ಟರ್ನಿಂಗ್ ಪಾಯಿಂಟ್ ಆಯಿತು ಮ್ಯಾಚಲ್ಲಿ. ಆ ವಿಶೇಷ ಕ್ಷಣಗಳನ್ನ ಕಣ್ತುಂಬಿಕೊಂಡಂಥ ಪ್ರತಿಯೊಬ್ಬ ಕ್ರಿಕೆಟಿಗನು ಅವನ ಜೀವಮಾನದಲ್ಲಿ ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಖುಷಿಗೆ ಪಾರವೇ ಇಲ್ಲ. ಎಷ್ಟೋ ಭಾರತೀಯರ ಕಣ್ಣಂಚಿನಲ್ಲಿ ನೀರಿನ ಆ ಕಣ್ಣೀರಿನ ಬಾಷ್ಪ ಸುರಿತಿದ್ನ ಪ್ರತಿಯೊಬ್ಬ ವೀಕ್ಷಕನ ಹೃದಯದಲ್ಲಿ ಹಾಸುಹೊಕ್ಕಾಗಿ ನಿಲ್ತು. ಮೂವತ್ತು ಬಾಲು ಮೂವತ್ತು ರನ್ನು, ಇನ್ನೂ ಕೂಡ ಆರು ವಿಕೆಟು ಉಳಿದಿದ್ದಂತಹ ತಂಡ ಗೆಲುವಿನ ರೂವಾರಿಯಲ್ಲಿತ್ತು. ಆದರೆ ಅದೃಷ್ಟ ಭಾರತದ ಪಾಲಿಗಿತ್ತು. ಯಾಕಂದರೆ ಕೊನೆಯವರೆಗೂ ಕೂಡ ಹೋರಾಟ ಮಾಡ್ತಾನೇ ಇದ್ದರು ಗೆಲುವಿಗಾಗಿ. ಅದೃಷ್ಟ ಕೈ ಹಿಡಿತು. ಶ್ರಮಕ್ಕೆ ಯಾವತ್ತೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾರ್ದಿಕ್ ಪಾಂಡ್ಯ ಎಷ್ಟೋ ಅವಮಾನಗಳನ್ನ ಎದುರಿಸಿದರು, ಬದುಕಿನ ಏರಿಳಿತಗಳನ್ನ ಅನುಭವಿಸಿದರು, ಅದಕ್ಕೆಲ್ಲ ಪ್ರತ್ಯುತ್ತರ ಕೊಟ್ಟರು. ಅದೇ ರೀತಿ ವಿರಾಟ್ ಕೊಹ್ಲಿ ಕೂಡ ತಮ್ಮ ಆರಂಭದಿಂದ ಅವರ ಏನು ಪ್ರಾತಿನಿಧ್ಯತೆ ತೋರಿಸ್ತಿದ್ರೋ ಅದು ಬಂದಿರಲಿಲ್ಲ. ಆದರೆ ಕೊನೆಯದಾಗಿ ಕೊನೆಯ ಕ್ಷಣದಲ್ಲಿ ಕೊನೆಯ ಮ್ಯಾಚಲ್ಲಿ ಅವ್ರು ಕೊಟ್ಟಂತಹ ಇನ್ನಿಂಗ್ಸು ಪ್ರತಿಯೊಬ್ಬ ಭಾರತೀಯ ಹೃದಯದಲ್ಲಿ, ಆರ್ ಸಿ ಬಿ ಫ್ಯಾನ್ಗಳಲ್ಲಿ ಅದರ ಹರ್ಷೋದ್ಗಾರ ಹೇಳಲ್ತಿದ್ದು. ಆದರೆ ಎರಡು ವಿಷಯ, ಇಬ್ಬರು ನಾಯಕ ಮತ್ತು ವಿರಾಟ್ ಕೊಹ್ಲಿ ಇಬ್ಬರು ಗೆಳೆತನದಲ್ಲಿ ಮತ್ತೆ ಸಾಕ್ಷಿಯಾಗಿದ್ದು ಅವರ ಟಿ ಟ್ವೆಂಟಿ ಕೆರಿಯರ್, ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದು, ಅದನ್ನು ಮರೆಯೋಕ್ಕಾಗಲ್ಲ. ಆದರೆ ಅವ್ರು ಹೇಳಿದಂಥ ಒಂದೇ ಒಂದು ಮಾತು, ಬರುವಂಥ ಯಂಗ್ಸ್ಟರ್ಗಳಿಗೆ ದಾರಿ ಮಾಡಿಕೊಡ್ಬೇಕು. ಅದು ಎಷ್ಟು ಸತ್ಯ ಸತ್ಯತೆ ಅಂದರೆ ಅನ್ಇಮ್ಯಾಜಿನಬಲ್. ಹೌದು, ಹಳೆ ಚಿಗುರು ಹೋದ್ಮೇಲೆ ಹೊಸ ಚಿಗುರಿಗೆ ದಾರಿ ಮಾಡಿಕೊಡ್ಲೇಬೇಕು. ಭವಿಷ್ಯದ ಕ್ರಿಕೆಟಿಗೆ ಮತ್ತೊಂದಷ್ಟು ನಾಂದಿ ಆಡಿದ್ದಾರೆ, ಮತ್ತೊಂದಷ್ಟು ಯುವಕರ ಕೈಗೆ ನೀಡಿದ್ದಾರೆ. ಭಾರತ ಯುವ ರಾಷ್ಟ್ರ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಗದಷ್ಟು ಕಪ್ಪುಗಳು ನಮ್ಮದಾಗಲಿ. ಭಾರತೀಯರು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ವಿಶ್ವಮಟ್ಟದಲ್ಲಿ ತೋರಿಸಿದ್ದಾರೆ. ಸೊ ಪ್ರತಿಯೊಬ್ಬ ಭಾರತೀಯ ಎದೆಯಲ್ಲಿ ಕೂಡ ಅದರ ಕಲರವ ಉಣಬಡಿಸಿದ್ದಾರೆ. ಸೊ ಎಲ್ರಿಗೂ, ನಮ್ಮ ಟೀಮ್ ಇಂಡಿಯಾದ ಪ್ರತಿಯೊಬ್ಬ ಆಟಗಾರರಿಗೂ ಕೂಡ ನಮ್ಮ ಹೃದಯ ಸ್ಪರ್ಶಿ ಅಭಿನಂದನೆಗಳು. Thank you, thank you and all.